ನಟ ವಿಜಯ ರಾಘವೇಂದ್ರ ಅವರ ಎರಡನೇ ಮದುವೆ ಕುರಿತು ಸಾಕಷ್ಟು ಚರ್ಚೆಗಳೆಲ್ಲವೂ ಕೂಡ ಆಗ್ತಾ ಇತ್ತು. ತುಂಬಾ ತುಂಬಾ ಜನ ಕೂಡ ಕಮೆಂಟ್ಸ್ ಗಳೆಲ್ಲ ಕೇಳ್ತಾ ಇರ್ತಾರೆ. ಆದ್ರೆ ವಿಜಯ ರಾಘವೇಂದ್ರ ಇದಕ್ಕೆ ಆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಎರಡನೇ ಮದುವೆ ಎಲ್ಲವೂ ಕೂಡ ಬರೀ ಗಾಸಿಪ್ ಆಗಿರುತ್ತೆ, ಅದ್ರ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ, ಅದೆಲ್ಲವೂ ಕೂಡ ಸುಳ್ಳುಗಳು, ಹೂವಾಪೋಹಗಳು. ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಅದ್ರ ಬಗ್ಗೆ ಗಮನ ಸಹ ಹರಿಸಿಲ್ಲ. ಈ ಒಂದು ಸುದ್ದಿಗಳನ್ನ ನೋಡಿದ್ರೆ ನಗು ಬರುತ್ತೆ ಒಂದು ಕ್ಷಣ. ಸೊ ಇದು ಎಲ್ಲವೂ ಕೂಡ ಬರೀ ಗಾಸಿಪ್ ಆಗಿರುತ್ತೆ, ನಾನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ, ನಾನಾಯ್ತು ನನ್ನ ಕೆಲಸ ಆಯ್ತು ಅಂತ ಬ್ಯುಸಿ ಆಗಿದೆ ಅಂತ ವಿಜಯ ರಾಘವೇಂದ್ರ ಅವರು ತಿಳಿಸ್ತಾರೆ. ಯಾಕೆಂದ್ರೆ Spandana ಅವರೇ ಕೊನೆ, Spandana ಅವರೇ ಮೊದಲು, Spandana ಅವರೇ ಕೊನೆ. Spandana ಅವರು ಇದಂತ ಟೈಮಲ್ಲಿ ವಿಜಯ ರಾಘವೇಂದ್ರ ಅವರು ಎಷ್ಟು ಖುಷಿ ಇದ್ರು, ಆದ್ರೆ ಆ ಒಂದು ಖುಷಿ ಈಗ ಇಲ್ಲ. ಬಟ್ ಹೊರಗಡೆ ಬಹಳಷ್ಟು ಖುಷಿ ಖುಷಿಯಿಂದ ಇರ್ತಾರೆ, ಒಳಗಡೆ ತುಂಬಾನೇ ನೋವಿದೆ. Spandana ಅವರ ನೆನಪಿನಲ್ಲೇ ಜೀವನ ಕೂಡ ಸಾಗಿಸ್ತಿದ್ದಾರೆ. ಮತ್ತೆ Spandana ಅವರನ್ನ ಪ್ರತಿ ದಿನ ಕೂಡ ನೆನೆಸ್ಕೊಳ್ತಾರೆ. ಅವರ ಫೋಟೋಗೆ ಪ್ರತಿದಿನ ನಮಸ್ಕಾರ ಮಾಡಿಯೇ ಹೊರಡುವಂತದ್ದು, ಏನಾದ್ರು ಕೆಲಸ ಕಾರ್ಯ ಮಾಡುವಂತದ್ದು. ಅಷ್ಟರ ಮಟ್ಟಿಗೆ Spandana ಅವರನ್ನ ಒಂದು ಸರ್ವಸ್ವ ಅನ್ನುವ ರೀತಿ ಪೂಜಿಸ್ತಾರೆ. ಇವತ್ತಿಗೂ ಕೂಡ ಅಷ್ಟೇನೆ, Spandana ಅವರನ್ನ ಬಿಟ್ಟು ಬೇರೆ ಯಾವ ಒಂದು ಆ ಮದುವೆ ಒಂದು ಯೋಚನೆಯೂ ಸಹ ಮಾಡಿಲ್ಲ. Spandana ಅವರ ನೆನಪಿನಲ್ಲಿ ಜೀವನ ಸಾಗಿಸ್ತಾರಂತೆ. ಜೊತೆಗೆ ಮಗ ಶೌರ್ಯದನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಆ ಇಂಡಿಪೆಂಡೆಂಟ್ ಆಗಿ ಶೌರ್ಯ ಕೂಡ ಬೆಳೆಯುತ್ತಿದ್ದಾರೆ. ಮತ್ತೆ ತಂದೆಯ ಒಂದು ಕಂಪ್ಲೀಟ್ ಬಾಂಧವ್ಯ ಎಲ್ಲವೂ ಎಲ್ಲವೂ ಕೂಡ ಅವರೇ ತಂದೆ ಅವರೇ ತಾಯಿ ಕೂಡ ಆಗಿದ್ದಾರೆ. ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ. ಮಗನನ್ನ ಒಂದು ಉತ್ತಮ ಉನ್ನತ ಸ್ಥಾನವನ್ನಾಗಿ ಮಾಡ್ತಾರೆ. ಮತ್ತೆ ಒಂದು ದೊಡ್ಡ ಸ್ಟಾರ್ ಮಾಡಬೇಕೆಂಬುದು Spandana ಅವರ ಆಸೆ ಸಹ ಆಗಿತ್ತು, ಅದನ್ನು ಕೂಡ ಮಾಡ್ತಾರೆ. ವಿಚಾರ ಅವರು ಆಸೆಯನ್ನು ಕೂಡ ನೆರವೇರಿಸ್ತಾರೆ.